ನಾವು ಅಧಿಕಾರಕ್ಕೆ ಬಂದರೆ ನಿಮ್ಮ ಬಂಡವಾಳ ಏನು ಬೇಯಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನೀವು ಈ ಥರ ಮಾಡ್ತಾ ಇದ್ದೀರಾ. ಯಾರು ಕೆಲಸಕ್ಕೆ ಯೋಗ್ಯತೆ ಇಲ್ದರೋ ಅಂತ ವ್ಯಕ್ತಿಗಳು ನಾವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಕೆಲಸ ಕರೆಕ್ಟಾಗಿ ಮಾಡಿದ್ರೆ ನಾವು ಯಾಕೆ ಪ್ರಶ್ನೆ ಮಾಡ್ತೀರಿ? ನಾವು ಎದುರೋ ಮಕ್ಕಳಂತೂ ಅಲ್ಲ. ನಿಮ್ಮ ಕೆಲಸ ನಾವು ಮಾಡ್ತಾ ಇರೋದ್ರಿಂದ ನಿಮಗೆ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ. ನಿಮಗೆ ತಾಕತ್ತಿದ್ರೆ ಅವರು ಕೂಡ ನೀವು ಎಫ್ ಐ ಆರ್ ಮಾಡಿ ಅಂತ ರಾಜ್ಯ ಸರ್ಕಾರ ಒಂದು ಪೊಲೀಸ್ ಇಲಾಖೆಯ ಮುಖಾಂತರ ಒಂದು ಸುತ್ತೋಲೆ ಹೊರಡಿಸಿದೆ. ಸರ್ಕಾರಿ ಕಚೇರಿಗಳಲ್ಲಿ ಯಾರಾದರೂ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರೆ, ಸಾರ್ವಜನಿಕ ಕೆಲಸಗಳಿಗೆ ಅಡ್ಡಿಪಡಿಸಿದ್ರೆ ಅವ್ರನ್ನ ಕೂಡಲೇ ಕ್ರಮ ತಗೊಳ್ರಿ ಅಂತ, ಅದು K R S especially K R S ಪಕ್ಷದವರು ಬಂದರೆ ಮಾತ್ರ ಕ್ರಮ ತಗೊಳ್ಳಿ ಅಂತ ಆಯಾ ಪೊಲೀಸ್ ಸ್ಟೇಷನ್ಗಳ ಪೊಲೀಸ್ ಠಾಣೆಗಳಲ್ಲಿ ಎಫ್ ಐ ಆರ್ ಮಾಡಿರಿ ಅಂತ ಹೇಳ್ಬಿಟ್ಟು ಒಂದು ಸುತ್ತೋಲೆ ಹೊರಡಿಸಿದ್ದೀರಾ. ಇದು ಸಂವಿಧಾನ ವಿರೋಧದ ಕೆಲಸ. ನಾವು ಅಧಿಕಾರಕ್ಕೆ ಬಂದರೆ ನಿಮ್ಮ ಬಂಡವಾಳ ಏನು ಬೇಯಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನೀವು ಈ ಥರ ಮಾಡ್ತಾ ಇದ್ದೀರಾ ಅನ್ನೋ ಇಡೀ ಕರ್ನಾಟಕಕ್ಕೆಲ್ಲ ಗೊತ್ತಾಗಿದೆ. ಅದೇ ರೀತಿಯಾಗಿ ಏನು ನೀವು ಸುತ್ತೋಲೆ ಹೊರಡಿಸಿದ್ದೀರಾ, ನಾವೇನು ಯಾರನ್ನ ಕೇಳ್ತಾ ಇದ್ದೀರಿ? ಕಳ್ಳರನ್ನ ಕೇಳ್ತಾ ಇದ್ದೀರಿ, ಭ್ರಷ್ಟರನ್ನ ಕೇಳ್ತಾ ಇದ್ದೀರಿ, ಯಾರು ಕೆಲಸಕ್ಕೆ ಯೋಗ್ಯತೆ ಇಲ್ದರೋ ಅಂತ ವ್ಯಕ್ತಿಗಳು ನಾವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಯಾರು ನಾವು ಪ್ರಾಮಾಣಿಕ ವ್ಯಕ್ತಿಗಳು ನಾವು ಯಾರು ಪ್ರಶ್ನೆ ಪ್ರಾಮಾಣಿಕ ವ್ಯಕ್ತಿಗಳು ನಾವು ಪ್ರಶ್ನೆ ಮಾಡೋಕ್ಕೋಗಲ್ಲ. ಅವ್ರ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ನಾವು ಯಾಕೆ ಪ್ರಶ್ನೆ ಮಾಡ್ತೀರಿ? ಅದನ್ನು ಅದನ್ನು ನೀವು ಒಂದು ಏನು ಸಾರ್ವಜನಿಕ ಕೆಲಸಕ್ಕೆ ಅಡ್ಡಿಪಡಿಸಿದ್ರು ಅಂತ ಹೇಳ್ಬಿಟ್ಟು ಕೇಸ್ ಹಾಕಿ ಅಂತ ಇದು ಮಾಡ್ತಾ ಇದ್ದೀರಾ. ಸಾರ್ವಜನಿಕ ಕೆಲಸಕ್ಕೆ ಏನು ಅಡ್ಡಿಪಡಿಸಿದ್ರೆ ಕೇಸ್ ಹಾಕೋ ಇಂಗ್ರೀಡಿಯೆಂಟ್ಸೇ ನಿಮ್ಗೆ ಗೊತ್ತಿಲ್ಲ, ಮಾನದಂಡಗಳೇ ಇದ್ದೀರಿ. ನಾವೇನು ಸಾರ್ವಜನಿಕ ಯಾವತ್ತೂ ತೊಂದರೆ ಕೊಟ್ಟಿಲ್ಲ, ನೌಕರರಿಗೂ ತೊಂದರೆ ಕೊಟ್ಟಿಲ್ಲ. ಯಾರು ಕಾನೂನು ವಿರೋಧವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಲಂಚ ತಗೊಳ್ತಾ ಇದ್ದಾರೆ, ಯಾರು ಏನು ಸರ್ಕಾರಿ ಈ ಕೆಲಸಗಳನ್ನ ಡಿಲೇ ಮಾಡ್ತಾ ಇದ್ದಾರೆ ಅಂಥವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಹೊರತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೇರೆ ಯಾರು ನಾವು ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ವ್ಯಕ್ತಿಗಳನ್ನ ನಾವು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಏನು ಈ ಪೊಲೀಸ್ ಇಲಾಖೆಗಳಲ್ಲಿ, ಆರ್ ಟಿ ಒ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ಕಡೆ ಅಕ್ರಮಗಳನ್ನ ತಡಿತಾ ತಡಿತಾ ಬಂದಿದ್ದೀರಿ. ನಾವೇನಾದರೂ ಅಧಿಕಾರಕ್ಕೆ ಬಂದರೆ ನಿಮ್ಮ ಬಂಡವಾಳ ಬೇಯಲ್ಲ ಅನ್ನೋ ಒಂದು ಮನಸ್ಥಿತಿ ನೀವು ಇಟ್ಕೊಂಡು ಈ ಸುತ್ತೋಲೆನ ಹೊರಡಿಸಿದ್ದೀರಾ. ಈ ಸುತ್ತೋಲೆ ಎದುರಿಸ್ ಈ ಸುತ್ತೋಲೆಯಿಂದ ನಾವು ಎದುರ್ಕೊಂಡ್ಬಿಡ್ತೀರಿ ಅನ್ನೋ ಭ್ರಮೇಲಿ ನೀವು ಬದುಕ್ತಾ ಇದ್ದೀರಾ, ಭ್ರಮೇಲಿ ನೀವು ಇದ್ದೀರಾ. ಆದರೆ ನಾವು ಎದುರೋ ಮಕ್ಕಳಂತೂ ಅಲ್ಲ. ನಾವು ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಬದ್ಧವಾಗಿ ನಾವು ಕೆಲಸ ಮಾಡ್ತಾ ಇದ್ದೀರಿ. ಅದು ನಮ್ಮ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟನೂ ಕೂಡ ಆಗುತ್ತೆ. ಹಂಗಿದ್ರೆ ನಿಮಗೆ ತಾಕತ್ತಿದ್ರೆ ನೀವು ಯಾರು ಕೃಷ್ಣ ಬೈರೇಗೌಡರು ಇದ್ದಾರಲ್ಲ, ಅವರು ಕೂಡ ಸಾರ್ವಜನಿಕವಾಗಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ, ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಅವ್ರನ್ನು ಪ್ರ ಅವ್ರಿಗೂ ಅವ್ರಿಗೂ ಇದನ್ನ ಅನ್ವಯಿಸಕ್ಕೆ ಹೇಳಿ. ಹಂಗೆ ಯಾರು ಮಾನವ ಹಕ್ಕು ಯಾರು ಮಹಿಳಾ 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 ಆಯೋಗದ ಅಧ್ಯಕ್ಷ ಇರ್ತಕ್ಕಂಥ ನಾಗಲಕ್ಷ್ಮಿ ಚೌಧರಿ ಮೇಡಮು ಕೂಡ ಪಬ್ಲಿಕ್ಕಲ್ಲಿ ಏನು ಸಾರ್ವಜನಿಕ ಕಚೇರಿಗಳಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ, ಅವರು ಕೂಡ ನೀವು ಎಫ್ ಐ ಆರ್ ಮಾಡಿ ಅಂತೇಳಿ ಸ್ಥಳೀಯ ಪ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ. ಯಾಕೆ ಕೆ ಆರ್ ಎಸ್ ಪಕ್ಷದವರೇ ಯಾಕೆ ನಾವು ಯಾರನ್ನ ಬೈತಾ ಇದ್ದೀರಿ? ನಾವು ಸಾರ್ವಜನಿಕವಾಗಿ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅವ್ರು ಮಾತ್ರ ಬೈತಾ ಇದ್ದೀರಿ. ಯಾರು ಸಾರ್ವಜನಿಕ ಕೆಲಸದ ಡಿಲೇ ಮಾಡ್ತಾ ಇದ್ದೀರಿ ಅವ್ರನ್ನ ಬೈತಾ ಇದ್ದೀರಿ. ಅದ್ರಲ್ಲಿ ಮಾನಹಾನಿ ಮಾಡೋದೇನಿದೆ? ನಿಮಗೆ ತಾಕತ್ತಿದ್ರೆ ಲಂಚ ನಿಲ್ಸೋ ಒಂದು ವ್ಯವಸ್ಥೆ ಮಾಡ್ರಿ. ಯಾಕೆ ನೀವು ಸಂವಿಧಾನ ಬಕ್ಕ ಬದ್ಧ ಹಕ್ಕು ಏನು ಆರ್ಟಿಕಲ್ ನೈನ್ಟೀನ ಕಸ್ಕೊಳ್ತಾ ಇದ್ದೀರಿ ನಮ್ಮನ್ನ? ನಾವು ಪ್ರಶ್ನೆ ಮಾಡೋಕ್ಕೆ ನಮ್ಗೆ ಪ್ರಶ್ನೆ ಪ್ರಶ್ನೆ ಮಾಡಬಾರ್ದಾ ನಿಮ್ಮನ್ನ? ನಿಮ್ಮನ್ನೇನು ಸರ್ವಾಧಿಕಾರಿಗಳು ಬಿಟ್ಬಿಡ್ಬೇಕಾ? ನಾವೇನು ದಕ್ಷಿಣ ಕೊರಿಯಾದಲ್ಲಿದ್ದೀರಾ, ಉತ್ತರ ಕೊರಿಯಾದಲ್ಲಿದ್ದೀರಾ? ಆ ಇದು ಪ್ರಜಾಪ್ರಭುತ್ವ, ಇಲ್ಲಿ ಪ್ರಜೆಗಳೇ ಅಂತಿಮ. ನಾವು ಏನು ಇದು ಮಾಡ್ತಿರೋ, ನಾವು ಕೂಡ ತೆರಿಗೆಯಿಂದನೇ ನಿಮ್ಗೆ ಸಂಬಳ ಬರ್ತಾ ಇರೋದು. ನೀವು ಕೆಲಸ ಕ್ರಮಬದ್ಧವಾಗಿ ಮಾಡಿ, ಕಾನೂನುಬದ್ಧವಾಗಿ ಮಾಡಿ, ನಿಮ್ಮನ್ನು ಯಾರು ಪ್ರಶ್ನೆನೂ ಮಾಡಲ್ಲ. ನೀವು ಯಾರು ಸಂವಿಧಾನಬದ್ಧವಾಗಿ ಪ್ರಶ್ನೆ ಮಾಡ್ತಾ ಹೋಗ್ರಿ. ನೀವು ಪೊಲೀಸ್ ಇಲಾಖೆಗಳಲ್ಲಿ ನಡ್ತಕ್ಕಂಥ ಅಕ್ರಮಗಳು ತಡೆಗಟ್ಟಿರಿ. ಪೊಲೀಸ್ ಇಲಾಖೆಗಳು ಏನೋ ಆ, ಭೂಮಾಫಿಯಾ ವಿರೋ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ, ರಿಯಲ್ ಎಸ್ಟೇಟ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅದನ್ನು ಪ ಅದನ್ನು ವಿರೋಧ ಮಾಡಿ. ಸರ್ಕಾರಿ ಕಚೇರಿಗಳಲ್ಲಿ, ರೆವಿನ್ಯೂ ಇಲಾಖೆಗಳಲ್ಲಿ ಆ, ಏನು ಆಗ್ಬೇಕಾದಂಥ ಕೆಲಸಗಳು ಒಂದು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಇಟ್ಕೊಂತಾರೆ. ಪಾಪ ಬಡವ ಎಲ್ಲಿ ಹೋಗ್ಬೇಕು, ರೈತ ಎಲ್ಲಿ ಹೋಗ್ಬೇಕು? ಯಾರು ನೀವು ಯಾರು ವಿರೋಧ ಪಕ್ಷಗಳಿದ್ದೀರಲ್ಲ, ನಿಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಕೆಲಸ ನಾವು ಮಾಡ್ತಾ ಇರೋದ್ರಿಂದ ನಿಮಗೆ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ. ಪರವಾಗಿಲ್ಲ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇದು ಯಾವುದು ಎದುರ ಸಂದರ್ಭನೂ ನಾವು ಬರಲ್ಲ, ನಾವು ಯಾರಿಗೂ ಎದುರಲ್ಲ, ಎಫ್ ಐ ಆರ್ಗೂ ಎದುರಲ್ಲ. ನೀವೇನಾದ್ರು ಹಂಗೇನೋ ಎಫ್ ಐ ಆರ್ ಹಾಕಿ ನಮ್ಮನ್ನು ಆತ್ಮಸ್ಥೈರ್ಯಗಳನ್ನ ಕುಗ್ಗಿಸ್ಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಇವತ್ತೇ ಬಿಟ್ಬಿಡಿ. ನಾವಂತೂ ಎದುರ ಮಕ್ಕಳೇ ಅಲ್ಲ, ದಯವಿಟ್ಟು ಕೆಡ್ಸ್ಕೊಂಬಿಡಿ. ನೀವು ಸಾರ್ವಜನಿಕ ಆ, ಏನೋ ಆ, ಕಚೇರಿಗಳು ಹೋಗಿ ನೀವು ಅಕ್ರಮಗಳನ್ನ ಯಾರಿಗೂ ಎದೆ ಗುಂದದೆ ನೀವು ಪ್ರಶ್ನೆ ಮಾಡಿ. ಇಲ್ಲಿ ನಾವು ಬದುಕ್ತಾ ಇರೋದು ಪ್ರಜಾಪ್ರಭುತ್ವದಲ್ಲಿ. ಇನ್ ಕೇಸ್ ಏನಾದರೂ ಹಂಗೇನಾದರೂ ನಮ್ಮನ್ನು ಜೈಲ್ಗೆ ಹಾಕಿದ್ರೆ ಜೈಲಲ್ಲೂ ಕೂಡ ಹೋರಾಟ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಕೆ ಆರ್ ಎಸ್, ಜೈ ಹಿಂದ್, ಜೈ ಕರ್ನಾಟಕ.